ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ರುಜುದೇವತೆಗಳು ದೇವತೆಗಳಿಗೆ ಗ್ರಂಥಗಳಲ್ಲಿ ನಮಸ್ಕಾರವನ್ನು ಮಾಡಬಾರದು ಅಂತ ಏನು ರುಜುತ್ವ ವಿರೋಧಿಗಳು ಹೇಳ್ತಾರೆ, ಅದು ಅವರೇ ಸೃಷ್ಟಿ ಮಾಡಿರ್ತಕ್ಕಂತಹ ನಿಯಮ. ಶಾಸ್ತ್ರದ ವಾಕ್ಯ ಪ್ರಮಾಣ ಇಲ್ಲ, ಸರ್ವಥಾ ಇಲ್ಲ. ರುಜುದೇವತೆಗಳು ಗ್ರಂಥದಲ್ಲಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಬಾರದು ಅಂತ ಎಲ್ಲಿಯೂ ಇಲ್ಲ. ಪ್ರಮಾಣವನ್ನು ಕೇಳಿದ್ದೇನೆ, ಮದಭಾವಿಯವರು ಕೊಡಬೇಕು. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಮಾಡಿಲ್ಲವಲ್ಲ ಅಂತ ಹೇಳಿದರೆ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಎರಡು ಚರ್ಯಗಳು, ಒಂದು ದೇವತಾ ನಮಸ್ಕಾರವನ್ನು ಮಾಡದೇ ಇರುವುದು, ಎರಡನೆಯದು ತಮ್ಮ ಸ್ವರೂಪವನ್ನು ತಿಳಿಸಿರುವುದು. ಇವೆರಡರ ಕುರಿತೂ ಸಹಿತ ಸ್ಪಷ್ಟವಾಗಿ ತಿಳಿಯಬೇಕಾದ ವಿಷಯವಿದೆ. ಅದನ್ನು ನಾನು ಮುಂದೆ ಚರ್ಚೆಗೆ ಕೈಗೆತ್ತಿಕೊಳ್ತೇನೆ, ಆ ವಿಷಯವನ್ನು ತಿಳಿಸ್ತೇನೆ. ಯಾಕೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಸ್ವರೂಪವನ್ನು ತಿಳಿಸಿದ್ದಾರೆ ಮತ್ತು ಯಾಕೆ ದೇವತಾ ನಮಸ್ಕಾರಾದಿಗಳನ್ನು ಮಾಡಿಲ್ಲ ಅನ್ನುವುದನ್ನು ನಾವು ಪ್ರತ್ಯೇಕವಾಗಿ ತಿಳಿಯೋಣ, ಮುಂದೆ ತಿಳಿಯೋಣ. ಈಗ ಇರುವಂತಹ ವಿಷಯ, ಗ್ರಂಥಗಳಲ್ಲಿ ರುಜುದೇವತೆಗಳು ನಮಸ್ಕಾರ ಮಾಡಬಾರದು ಅಂತ ಹೇಳಿದಾಗ ರುಜುದೇವತೆಗಳ ಅವತಾರರಾದಂತಹ ಹನುಮಂತ ದೇವರು ಗ್ರಂಥದಲ್ಲಿ ನಮಸ್ಕಾರವನ್ನ ಮಾಡಿದ್ದಾರೆ. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯೋ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ ಅಂತ ಸ್ತೋತ್ರವನ್ನು ಮಾಡಿದ್ದಾರೆ. ಕೃತಿಯಲ್ಲಿ ದೇವತೆಗಳ ಸ್ತೋತ್ರವಿದೆ ಅಂತ ನಾನು ಹೇಳಿದ್ದೆ. ಮದಭಾವಿಯವರು ಇದರಲ್ಲಿ ತಪ್ಪನ್ನೂ ಸಹಿತ ಹುಡುಕಿ ಮಾತನಾಡಿದ್ದಾರೆ. ಅವರ ಮಾತನ್ನು ಕೇಳಿ.
ಇವತ್ತಿನ ದಿನ ನಾಗೇಂದ್ರಾಚಾರ್ಯರು ಹನುಮಂತ ದೇವರ ಕಥೆಯನ್ನು ಹೇಳ್ತಾ, ಹನುಮಂತ ದೇವರು ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೇ ಎಂಬ ಶ್ಲೋಕವನ್ನು ಉದಾಹರಿಸಿ ತಮಕ್ಕಿಂತ ಕಿರಿಯರಾದವರನ್ನ ನಮಸ್ಕಾರ ಮಾಡಿದ್ದಾರೆ ಅಂತನ್ನುವುದಾಗಿ ತಮ್ಮ ಗ್ರಂಥದಲ್ಲಿ ತಮ್ಮ ಪ್ರವಚನದಲ್ಲಿ ಪ್ರತಿಪಾದನೆಯನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಪ್ರಯತ್ನವನ್ನು ಮಾಡಲಿ. ನಾಗೇಂದ್ರಾಚಾರ್ಯರು ಸ್ವಯಂ ಗೊಂದಲದಲ್ಲಿದ್ದಾರೆ. ರುಜುತ್ವದ ವಿಷಯಕವಾಗಿ ಆ ಪ್ರಶ್ನೆಯನ್ನ ಮಾಡಿದಾಗ ಉತ್ತರ ಕೊಡಲಿಕ್ಕೆ ಸಾಧ್ಯವಾಗದೇನೆ ಬೇರೆ ಬೇರೆ ಮಾತುಗಳನ್ನ ಪ್ರಸ್ತಾಪ ಮಾಡುವುದಕ್ಕೆ ಹೊರಟು ಅಲ್ಲಿಯೂ ಕೂಡ ಗೊಂದಲಕ್ಕೆ ಒಳಗಾಗಿದ್ದಾರೆ. ಇವರು ಹೇಳಿದ್ದೇನು ಹೇಳಿ, ಸಮುದ್ರವನ್ನ ದಾಟುವಂತಹ ಪ್ರಸಂಗದಲ್ಲಿ ಈ ಎಲ್ಲ ದೇವತೆಗಳಿಗೆ ನಮಸ್ಕಾರ ಮಾಡಿ ಸ್ತೋತ್ರ ಮಾಡಿದರು ಅಂತ. ನಾಗೇಂದ್ರಾಚಾರ್ಯರೇ, ವಾಲ್ಮೀಕಿ ರಾಮಾಯಣವನ್ನ ತೆಗೆದು ನೋಡಿ, ಈ ಶ್ಲೋಕ ಸಮುದ್ರವನ್ನ ದಾಟುವಂತಹ ಪ್ರಸಂಗದಲ್ಲಿ ಹೇಳಿದ್ದಲ್ಲ.
ಈ ಶ್ಲೋಕವನ್ನ ಹನುಮಂತದೇವರು ಅಶೋಕವನದಲ್ಲಿ ಸೀತಾದೇವಿಯನ್ನ ಹುಡುಕುವ ಪ್ರಸಂಗದಲ್ಲಿ ಸೀತಾದೇವಿ ಸಿಗದೇ ಇದ್ದಾಗ ಸಾಮಾನ್ಯರಂತೆ ನಾಟಕವನ್ನ ಮಾಡಿ ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಶ್ಚ ಸಂವಿದಂ.
ನಿಜ, ಈ ಸ್ತೋತ್ರ ಸಮುದ್ರೋಲ್ಲಂಘನಕ್ಕಿಂತ ಮುಂಚೆ ರಚನೆಯಾದದ್ದಲ್ಲ. ಸಮುದ್ರೋಲ್ಲಂಘನದ ನಂತರ ಅಶೋಕವನಿಕೆಯಲ್ಲಿ ಸೀತಾದೇವಿಯರನ್ನು ಹುಡುಕಬೇಕಾದರೆ ಹನುಮಂತ ದೇವರು ಮಾಡಿದಂತಹ ಸ್ತೋತ್ರ. ನಾನು ಏನು ಸಮುದ್ರೋಲ್ಲಂಘನಕ್ಕಿಂತ ಮುಂಚೆ ಸ್ತೋತ್ರ ಮಾಡಿದ್ದಾರೆ ಹನುಮಂತ ದೇವರು ಈ ಸ್ತೋತ್ರ ಅಂತ ಉಲ್ಲೇಖ ಮಾಡಿದ್ದೇನೆ, ಅದು ತಪ್ಪು. ಸಮುದ್ರೋಲ್ಲಂಘನಕ್ಕಿಂತ ಮುಂಚೆ ಮಾಡಿದ್ದು ಯಾವುದು? ಅಲ್ಲಿಯೂ ಸ್ತೋತ್ರವಿದೆ, ಅಲ್ಲಿಯೂ ಸ್ತೋತ್ರವಿದೆ. ಸಸೂರ್ಯಾಯ ಮಹೇಂದ್ರಾಯ ಪವನಾಯ ಸ್ವಯಂಭುವೇ ಭೂತೇಭ್ಯಶ್ಚಾಂಜಲಿಂ ಕೃತ್ವಾ ಚಕಾರ ಗಮನೇ ಮತಿಂ ಅಂತ ಹೇಳಿ ಸೂರ್ಯದೇವರಿಗೆ, ಇಂದ್ರದೇವರಿಗೆ, ಮುಖ್ಯ ಪ್ರಾಣದೇವರಿಗೆ, ಸ್ವಯಂಭೂ ಬ್ರಹ್ಮದೇವರಿಗೆ, ಪರಬ್ರಹ್ಮನಾದ ಶ್ರೀಮನ್ನಾರಾಯಣನಿಗೆ ಭೂತೇಭ್ಯಶ್ಚ ಸಕಲರಿಗೂ ನಮಸ್ಕಾರವನ್ನ ಮಾಡಿ ಚಕಾರ ಗಮನೇ ಮತಿಂ ಅನ್ನುವ ಮಾತನ್ನು ಅಲ್ಲಿಯೂ ಸಹಿತ ನಾವು ಕೇಳ್ತೇವೆ. ಅಶೋಕವನವನ್ನು ಪ್ರವೇಶ ಮಾಡುವುದಕ್ಕಿಂತ ಮುಂಚೆ ಹನುಮಂತ ದೇವರು ದುಃಖಿತರಾಗಿ ಕುಳಿತುಕೊಳ್ಳುತ್ತಾರೆ. ನನಗೆ ಸೀತಾದೇವಿ ಸಿಗ್ತಾ ಇಲ್ಲ, ನಾನು ಇಲ್ಲೇ ಇದ್ದು ಬಿಡ್ತೇನೆ, ಉಪವಾಸದಲ್ಲಿದ್ದು ಬಿಡ್ತೇನೆ, ನನ್ನಿಂದ ವಾನರರಿಗೆ ತೊಂದರೆಯಾಗೋದು ಬೇಡ ಇತ್ಯಾದಿ ಎಲ್ಲ ವಿಡಂಬನೆಯನ್ನು ಮಾಡ್ತಾರೆ. ಅದಾದ ನಂತರ ಎದ್ದು ನಿಂತು ದೇವತೆಗಳಿಗೆ ಈ ರೀತಿಯಾಗಿ ಸ್ತೋತ್ರವನ್ನು ಮಾಡಿ, ರುದ್ರೇಂದ್ರ ಯಮಾನಿಲೇಭ್ಯ ಇತ್ಯಾದಿಯಾಗಿ ಸ್ತೋತ್ರವನ್ನು ಮಾಡಿ ಸೀತಾದೇವಿಯನ್ನು ಹುಡುಕಲಿಕ್ಕೆ ಅಶೋಕವನವನ್ನು ಪ್ರವೇಶ ಮಾಡ್ತಾರೆ ಹನುಮಂತ ದೇವರು. ಪ್ರಶ್ನೆ ಇರುವುದು ಮದಭಾವಿಯವರೇ, ರುಜುದೇವತೆಗಳು ಗ್ರಂಥದಲ್ಲಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಬಾರದು ಅಂತ ಹೇಳಿದ್ದೀರಿ. ರುಜುದೇವತೆಗಳ ಪ್ರತಿಯೊಂದು ಕೃತಿ ಅದು ಗ್ರಂಥವೇ, ಪ್ರತಿಯೊಂದು ಚರ್ಯೆ ಅದು ಗ್ರಂಥವೇ. ರುಜುದೇವತೆಗಳ ಮಾತು ಎಂದಿಗೂ ಸಹಿತ ಪುಸಿಯಲ್ಲ. ರುಜುದೇವತೆಗಳ ಮಾತು ಅವರಂದ ವಚನವೇ ವೇದಾರ್ಥವು ಅಂತ ದಾಸರಾಯರಿಗೆ ಹೇಳ್ತಾರೆ ಶ್ರೀ ವಿಜಯಪ್ರಭುಗಳು, ಪುರಂದರ ದಾಸರಾಯರಿಗೆ. ವೇದ ವಚನಗಳೇ ನಮ್ಮ ಪುರಂದರದಾಸಾರ್ಯರ ವಚನಗಳಲ್ಲಿ ತುಂಬಿವೆ ಅಂತ ಹೇಳಿ, ವೇದಾರ್ಥ ತುಂಬಿದೆ ಅಂತ ಹೇಳಿ. ಅಂತಹದ್ದರಲ್ಲಿ ನ ಭಾರತಿ ಮೆಂಗ ಮೃಷೋಪಲಕ್ಷ್ಯತೆ, ನನ್ನ ಮಾತು ಎಂದಿಗೂ ಕೂಡ ಸುಳ್ಳಲ್ಲ, ಪರಮ ಸತ್ಯವಾದದ್ದು ಅಂತ ಬ್ರಹ್ಮದೇವರೇ ಹೇಳ್ತಾರೆ. ರುಜುದೇವತೆಗಳ ಒಂದೊಂದು ಮಾತು ಪರಮಸತ್ಯವಾದದ್ದು. ರುಜುದೇವತೆಗಳ ಮಾತೇ ಕೃತಿ. ನಾವೇನು ಗ್ರಂಥ ಅಂತ ಕರಿತೇವಲ್ಲ, ರುಜುದೇವತೆಗಳ ಒಂದೊಂದು ಮಾತು ಕೃತಿ, ಒಂದೊಂದು ಮಾತು ಕೃತಿ. ಭಗವಂತ ಆಡುವ ಮಾತು ಒಂದೊಂದು ಮಾತು ಕೃತಿ. ಚತುಶ್ಲೋಕಿ ಭಾಗವತ, ಆ ಪರಮಾತ್ಮ ಕೂತುಕೊಂಡು ತಾನು ಬರೆದನೋ ಅಥವಾ ಮಾತು ಉಪದೇಶ ಮಾಡಿದನೋ, ಕೃಷ್ಣದೇವರು ಭಗವದ್ಗೀತೆಯನ್ನು ಉಪದೇಶ ಮಾಡಿದರು. ಭಗವದ್ಗೀತೆಯನ್ನು ಬರೆದದ್ದು ಯಾರು? ಇದು ವಾಲ್ಮೀಕಿಗಳ ವಾಕ್ಯ ಅಂತ ಹೇಳಲಿಕ್ಕಾಗತ್ತಾ? ಇಲ್ಲ. ರಾಮಾಯಣದಲ್ಲಿ ಇವರು ಬರೆದಿದ್ದಾರೆ, ಇದು ವಾಲ್ಮೀಕಿಗಳ ವಾಕ್ಯ ಅಲ್ಲ. ಭಗವದ್ಗೀತೆಯ ಬಗ್ಗೆ ಏನು ಕೇಳ್ತೇವೆ ನಾವು? ಭಗವದ್ಗೀತೆಯ ಕರ್ತೃ ಯಾರು? ಕೃಷ್ಣದೇವರು. ಭಗವದ್ಗೀತೆಯನ್ನ ಗ್ರಂಥಸ್ಥಗೊಳಿಸಿದ್ದು ವೇದವ್ಯಾಸ ದೇವರು. ಅದು ಕೃಷ್ಣಗೀತಾ. ಶ್ರೀಮದಾಚಾರ್ಯರು ಸ್ಪಷ್ಟವಾಗಿ ಕೃಷ್ಣಗೀತಾ ಅಂತಲೇ ಕರೀತಾರೆ. ಗ್ರಂಥ ಅವರೇನು ಮಾತನಾಡ್ತಾರಲ್ಲ, ಶ್ರೀಮದಾಚಾರ್ಯರಾಗಲಿ ಋಜುದೇವತೆಗಳಾಗಲಿ ಭಗವಂತನಾಗಲಿ ಏನು ಮಾತಾಡ್ತಾರೆ ಅದು ಅವರ ಕೃತಿಯಾಗ್ತದೆ. ಇದು ನಿರ್ವಿವಾದ. ವಿವಾದವಿದೆಯಾ ನಿಮಗದರಲ್ಲಿ? ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ವಾದ ಅನ್ನುವಂತಹ ಗ್ರಂಥ ರಚನೆ ಮಾಡ್ತಾರೆ. ಹೇಗೆ ಮಾಡ್ತಾರೆ? ನಿಂತ ನಿಲುವಿನಲ್ಲಿ ರಚನೆ ಮಾಡಿದ ಗ್ರಂಥ. ಅದರ ಬಗ್ಗೆ ಮಾತಾಡಲಿಲ್ಲ, ನೀವು ಜಾರಿಕೊಂಡು ಬಿಟ್ಟಿದ್ದೀರಾ, ಅದರ ಬಗ್ಗೆ ಮಾತಾಡಲಿಲ್ಲ. ಶ್ರೀಮದಾಚಾರ್ಯರು ನಿಂತ ನಿಲುವಿನಲ್ಲಿ ರಚನೆ ಮಾಡಿದಂತಹ ಗ್ರಂಥ ಅದು ತತ್ವದ್ಯೋತ. ಪದ್ಮತೀರ್ಥನ ಜೊತೆಯಲ್ಲಿ ವಾದ ಮಾಡ್ತಾ ಇದ್ದಾರೆ, ಅವನ ಜೊತೆಯಲ್ಲಿ ಆಡಿದ ಮಾತು ಅದು ತತ್ವದ್ಯೋತ ಅನ್ನುವ ಗ್ರಂಥ. ಅನುವ್ಯಾಖ್ಯಾನ ಶ್ರೀಮದಾಚಾರ್ಯರು ಹೇಳ್ತಾ ಹೋಗ್ತಾರೆ, ಶಿಷ್ಯರು ಬರ್ಕೊಳ್ತಾ ಹೋಗ್ತಾರೆ. ಗ್ರಂಥ ಆಚಾರ್ಯರ ಮಾತೆ ಗ್ರಂಥ, ಹನುಮಂತ ದೇವರ ಮಾತೆ ಗ್ರಂಥ. ಆ ಹನುಮಂತ ದೇವರ ಮಾತಿನಲ್ಲಿ ಏನಿದೆ? ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯೋ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯ ರುದ್ರ ಇಂದ್ರ ಯಮಾನಿಲೇಭ್ಯ ನಮಃ ಅಂತ ಹೇಳಿ ಅವರಿಗೆ ನಮಸ್ಕಾರವನ್ನು ಮಾಡಿದ್ದಾರೆ. ಋಜುದೇವತೆಗಳು ಕೃತಿಗಳಲ್ಲಿ ನಮಸ್ಕಾರ ಮಾಡಿದ್ದಾರೆಯೋ ಇಲ್ಲವೋ? ಇದಕ್ಕೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತದ ಪ್ರಕಾರವೇ ಅರ್ಥ ಮಾಡಿಕೊಳ್ಳಬೇಕು. ಹನುಮಂತ ದೇವರು ರುದ್ರದೇವರಿಗೆ ನಮಸ್ಕಾರ ಮಾಡ್ತಾರೆಯೋ? ಇಲ್ಲ, ರುದ್ರನಂತರ್ಯಾಮಿಯಾದ ಭಗವಂತನಿಗೆ ನಮಸ್ಕಾರ ಮಾಡ್ತಾರೆ. ಇದರ ಬಗ್ಗೆ ಮದಭಾವಿಯವರು ಎಷ್ಟು ಪೇಲವವಾಗಿ ಮಾತನಾಡ್ತಾರೆ ಅನ್ನೋದನ್ನು ಕೇಳಿ.
ಇವೆಲ್ಲ ಗ್ರಂಥಗಳು ಅಂತ ಹೆಸರಿಟ್ಟು ಆ ಗ್ರಂಥದಲ್ಲಿ ಕಿರಿಯರಿಗೆ ನಮಸ್ಕಾರ ಮಾಡಿದ್ದಿದೆ ಅಂತ ಹೇಳಿ ಅದಕ್ಕೆ ಸಣ್ಣವರಿಗೆ ಹೇಗೆ ನಮಸ್ಕಾರ ಮಾಡಿದ್ರು ಅಂತ ತಾವೇ ಪ್ರಶ್ನೆಯನ್ನ ಕೇಳಿಕೊಂಡು ಅದೆಲ್ಲ ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಸರ್ವೇಶ್ವರಾಯ ಬಲವೀರ್ಯ ಮಹಾರ್ಣವಾಯ ಅಂತ ಹೇಳಿ ಇದನ್ನ ಅಂತರ್ಯಾಮಿ ವಿವಕ್ಷಯ ಅಂತ ಶ್ರೀಮದಾಚಾರ್ಯರು ಅರ್ಥವನ್ನ ಮಾಡಿ ತಿಳಿಸಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಆಶ್ಚರ್ಯ ನೋಡಿ, ಶ್ರೀಮದಾಚಾರ್ಯರು ಒಂದು ಕಡೆಗೆ ಬರೆದ ಗ್ರಂಥವನ್ನ ತಾವೇ ವಿರೋಧಿಸಿ ಅದಕ್ಕೆ ಅರ್ಥಾಂತರವನ್ನ ಮಾಡ್ತಾರೆ ಅಂತ ತಿಳಿಸೋದಕ್ಕೆ ಇವರು ಹೊರಟಿದ್ದಾರೆ. ಒಂದು ಕಡೆಗೆ ಶ್ರೀಮದಾಚಾರ್ಯ ತಾವೇ ಹನುಮದ್ ರೂಪದಿಂದ ಗ್ರಂಥವನ್ನ ಬರೆದ್ರು, ಆ ಗ್ರಂಥ ಅದು ತತ್ವಜ್ಞಾನದ ಉಪದೇಶಕ್ಕೆ ಅಂತ ಅಲ್ಲ, ಅದರ ವ್ಯಾಖ್ಯಾನವನ್ನ ಶ್ರೀಮದಾಚಾರ್ಯರಾಗಿ ಮಾಡಿದ್ದಾರೆ. ಎಷ್ಟು ವಿರುದ್ಧವಾದಂತಹ ಮಾತುಗಳನ್ನ ಹೇಳ್ತಾರೆ.
ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಹನುಮಂತ ದೇವರಾಗಿದ್ದಾಗ ಮಾಡಿದಂತಹ ಕೃತಿಗೆ ವಿರುದ್ಧವಾಗಿ ಇಲ್ಲಿ ಅರ್ಥಾಂತರವನ್ನು ಹೇಳ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡ್ತಾ ಇದ್ದೀರಲ್ಲ. ಭೀಮಸೇನ ದೇವರು ಮಹಾದೇವಸ್ಯ ಭಕ್ತ್ಯಾಚ ಅಂತ ಏನು ಹೇಳಿದ್ದಾರೋ, ಭೀಮಸೇನ ದೇವರಾಗಿದ್ದಾಗ ಏನು ಮಾತನಾಡಿದ್ದಾರೋ ಶ್ರೀಮದಾಚಾರ್ಯರು, ಅದರ ಅರ್ಥವನ್ನೇ ತಾನೇ ಹೇಳ್ತಾ ಇರೋದು. ಅಲ್ಲಿ ಮಹಾದೇವಸ್ಯ ಅನ್ನುವುದಕ್ಕೆ ಏನರ್ಥ ಬರುವಂತಹ ಅರ್ಥವೇನು? ರುದ್ರದೇವರ ಭಕ್ತಿಯಿಂದ ಅಂತ. ಆದರೆ ಶ್ರೀಮದಾಚಾರ್ಯರು ಏನೇ ನಿರ್ಣಯ ಕೊಟ್ಟರು? ನಾಣ್ಯದೇವ ನತಾಸ್ತೇನ ಅನ್ನುವ ದೃಷ್ಟಿಯಿಂದ ಏನು ನಿರ್ಣಯವನ್ನು ಕೊಟ್ಟರು? ಮಹಾಂಶ್ಚಾಸೌ ದೇವ ಅನ್ನುವಂತಹ ಮಾತನ್ನು ಹೇಳಿದರು. ಯೋ ದೇವಾನಾಂ ನಾಮಧಾ ಏಕ ಏವ, ಎರಡು ಮಾತುಗಳನ್ನು ಹೇಳಿದರು. ಈ ಎರಡೂ ಮಾತುಗಳನ್ನು ಹೇಳಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ಭೀಮಸೇನ ದೇವರು ಮಾಡಿದ ಸ್ತೋತ್ರವನ್ನು ಅಥವಾ ಅವರು ಹೇಳಿದ ಮಾತನ್ನ ಅರ್ಥ ಮಾಡಿಕೊಳ್ಳುವ ಬಗೆಯನ್ನು ನಮಗೆ ತಿಳಿಸಿ ಹೇಳಿದರು. ಇಲ್ಲಿ ಹನುಮಂತ ದೇವರ ಕೃತಿ ಇದೆ. ಹನುಮಂತ ದೇವರ ಆ ಕೃತಿಗೆ, ಹನುಮಂತ ದೇವರ ಆ ಮಾತಿಗೆ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತದ ಅನುಸಾರಿಯಾಗಿ ನಾವು ಅರ್ಥವನ್ನು ಮಾಡಿಕೊಳ್ಳಬೇಕಲ್ವಾ? ಇಷ್ಟು ಸಣ್ಣ ವಿಷಯವೂ ಸಹಿತ ನಿಮಗೆ ಸ್ಪಷ್ಟವಾಗಿ ಅರ್ಥವಾಗ್ತಾ ಇಲ್ಲವಾ? ಸಮಸ್ತ ಶಾಸ್ತ್ರಾರ್ಥ ವಿನಿರ್ಣಯೋಯಂ. ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರೇನು ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ರಚನೆ ಮಾಡಿದ್ದಾರೆ, ಸಕಲ ಶಾಸ್ತ್ರಾರ್ಥವನ್ನು ನಿರ್ಣಯ ಮಾಡುವುದಕ್ಕಾಗಿ, ಸಕಲ ಶಾಸ್ತ್ರಾರ್ಥವನ್ನು ನಿರ್ಣಯ ಮಾಡುವುದಕ್ಕಾಗಿ. ಅಂದ ಬಳಿಕ ಹನುಮಂತ ದೇವರ ಚರ್ಯೆ, ಭೀಮಸೇನ ದೇವರ ಚರ್ಯೆ, ಎಲ್ಲರ ಚರ್ಯೆ, ಎಲ್ಲರ ಮಾತುಗಳ ನಿರ್ಣಯ ಇಲ್ಲಿದೆ. ಪರಮಾತ್ಮ ಏನು ಮಾತನಾಡಿದ, ಆ ಮಾತಿನ ಅರ್ಥವೇನು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು ತಿಳಿಸ್ತಾ ಇದ್ದಾರೆ. ಇನ್ನ ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ಅನ್ನೋದನ್ನು ಉಲ್ಲೇಖ ಮಾಡಿದ್ರಲ್ಲ,
ಸೀತಾದೇವಿ ಸಿಗದೇ ಇದ್ದಾಗ ಸಾಮಾನ್ಯರಂತೆ ನಾಟಕವನ್ನ ಮಾಡಿ ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಶ್ಚ ಸಂವಿದಂ. ಶ್ರೀಮದಾಚಾರ್ಯ ನಮಗೆ ನಿರ್ಣಯವನ್ನು ಕೊಡ್ತಾರೆ. ನರಲೋಕ ವಿಡಂಬನೆಯನ್ನು ಮಾಡುವುದಕ್ಕಾಗಿ ದೇವರ ಅಣತಿಯಂತೆ, ದೇವರ ಇಚ್ಛೆಯಂತೆ ತಾವು ಅಲ್ಲಿ ನಾಟಕವನ್ನು ಮಾಡಿದ್ರು ಅಂತ ಹೇಳ್ತಾರೆ. ರಾಮಾಯಣದಲ್ಲಿ ಶ್ಲೋಕ ಎಲ್ಲಿ ಬರ್ತದೆ ಅಂತನ್ನೋದೇ ನಿಮಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ವಾದಕ್ಕೆ ಬರ್ತೀರಿ.
ನರಲೋಕವನ್ನು ವಿಡಂಬನೆ ಮಾಡ್ತಾ ಇರುವ ರಾಮದೇವರ ಹೃದ್ಗತ ಅಭಿಪ್ರಾಯ ನಮ್ಮ ಹನುಮಂತ ದೇವರಿಗೆ ತಿಳಿದಿದೆ, ಅದಕ್ಕಾಗಿ ಇವೆಲ್ಲವನ್ನು ಮಾಡಿದರು ಅಂತ ನೀವು ಹೇಳ್ತಾ ಇದ್ದೀರಿ. ಅದೇ ಅರ್ಥ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಕೃತಿಗಳಲ್ಲಿ ಏನು ಭಗವಂತನ ಆದೇಶವಿದೆ, ಪರಮಾತ್ಮ ಅವತರಣ ಮಾಡಿ ಬಂದಾಗ ಯಾವ ರೀತಿಯಾಗಿರಬೇಕಂತ ತೋರಿಸಿದ್ದಾನೆಯೋ ಅದೇ ರೀತಿಯಲ್ಲಿ ಯಾಂ ಯಾಂ ಪರೇಶ ಉರುಧೈವ ಕರೋತಿ ಲೀಲಾಂ ತಾಂ ತಾಂ, ಪರಮಾತ್ಮನ ಲೀಲೆಗಳನ್ನು ಲಕ್ಷ್ಮೀದೇವಿಯರು, ಬ್ರಹ್ಮಾದಿ ದೇವತೆಗಳು ಎಲ್ಲರೂ ಅನುಸರಣ ಮಾಡ್ತಾರೆ. ಅವತರಣ ಮಾಡಿ ಬಂದಂತಹ ದೇವತೆಗಳಂತೂ ಅವತರಣ ಮಾಡಿ ಬಂದ ಭಗವಂತನ ಕೃತಿಗಳನ್ನು ಪರಮಾತ್ಮ ಹೇಗೆ ಮಾಡ್ತಾನೆಯೋ ಆ ಕ್ರಮದಲ್ಲಿ ಪರಮಾತ್ಮ ರಾಮೇಶ್ವರ ಆ ರಾಮನಾಥ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ. ಪರಮಾತ್ಮ ಗಣಪತಿಯ ಪೂಜೆ ಮಾಡಿದ್ದಾನೆ, ನವಗ್ರಹಗಳ ಪೂಜೆ ಮಾಡಿದ್ದಾನೆ. ಅದನ್ನು ಅನುಸರಣ ಮಾಡ್ತಾ ಹನುಮಂತ ದೇವರೂ ಮಾಡಿದರು. ನಮೋಸ್ತು ರುದ್ರೇಂದ್ರ ಯಮಾನಿಲೇಭ್ಯೋ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯ ಅಂತ ಹೇಳಿ ಒಂದು ವಸ್ತುವನ್ನು ಹುಡುಕಬೇಕಾದರೆ ಯಾವ ಯಾವ ದೇವತೆಗಳ ಚಿಂತನೆ ಮಾಡಬೇಕು ಅನ್ನುವುದನ್ನು ಹನುಮಂತ ದೇವರು ಶಿಷ್ಯರಿಗೆ ಪಾಠ ಕಲಿಸ್ತಾ ಇದ್ದಾರೆ. ಮತ್ತೆ ಹೇಳ್ತೀರಿ, ಅಲ್ಲಿ ಬರೀ ಲಂಕೆ ಇತ್ತು, ರಾಕ್ಷಸರಿತ್ತು, ತತ್ವಜ್ಞಾನವನ್ನು ಯಾಕೆ ನೀಡಬೇಕು ಅಂತ ಹೇಳಿ.
ಆ ಸೀತಾದೇವಿಯನ್ನು ಹುಡುಕುವಂತಹ ಪ್ರಸಂಗದಲ್ಲಿ ಹನುಮಂತ ದೇವರು ನಮಸ್ಕಾರ ಮಾಡಿದ ನಾಟಕವನ್ನ ಮಾಡಿದ್ದಾರೆ. ಆ ಲಂಕಾಪಟ್ಟಣವೇ ರಾಕ್ಷಸರ ಪಟ್ಟಣ. ಆ ಪಟ್ಟಣದಲ್ಲಿ ಯಾರಿಗೂ ಗ್ರಂಥವನ್ನು ಬರೆದು ತತ್ವಜ್ಞಾನದ ಉಪದೇಶವನ್ನು ಮಾಡುವಂತಹ ಪ್ರಸಂಗ ಇಲ್ಲ. ಅಲ್ಲಿ ಮಾಡೋದೆಲ್ಲ ನಾಟಕವೇ. ಅದನ್ನ ಶ್ರೀಮದಾಚಾರ್ಯರು ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ಅಂತನ್ನುವುದಾಗಿ ಆ ನರಲೋಕ ವಿಡಂಬನೆಯನ್ನು ಮಾಡಿದ್ದು ನಮಗೆ ತಿಳಿಸಿಕೊಡ್ತಾರೆ.
ಮತ್ತೆ ಹೇಳ್ತೀರಿ, ಅಲ್ಲಿ ಬರೀ ಲಂಕೆ ಇತ್ತು, ರಾಕ್ಷಸರಿತ್ತು, ತತ್ವಜ್ಞಾನವನ್ನು ಯಾಕೆ ನೀಡಬೇಕು ಅಂತ ಹೇಳಿ. ದ್ಯುಲೋಕಚಾರಿಣ ಸರ್ವೇ ಪಶ್ಯನ್ ಋಷಯ ಏವಚ ಅನ್ನುವ ಆಚಾರ್ಯರ ಮಾತು ನಿಮಗೆ ತಿಳಿದಿಲ್ಲವ? ದ್ಯುಲೋಕಚಾರಣ ಸರ್ವೇ, ದೇವತೆಗಳು ಕಾಣ್ತಾ ಇದ್ದಾರೆ, ಪಶ್ಯನ್ ಋಷಯ, ಮೇಲೆ ನಿಂತಹ ದೇವತೆಗಳು ಕಾಣ್ತಾ ಇದ್ದಾರೆ, ಪಶ್ಯತಾಂ ಕಲಿಮುಖ್ಯಾನಂ, ಅಲ್ಲಿ ಇರತಕ್ಕಂತಹ ರಾಕ್ಷಸರು ನೋಡ್ತಾ ಇಲ್ಲ, ನಿದ್ರಾವಶರಾಗಿದ್ದಾರೆ. ಆದರೆ ಕಲ್ಯಾದಿ ದೈತ್ಯರು ನೋಡ್ತಾ ಇದ್ದಾರೆ. ಹೀಗಾಗಿ ಈ ವಿಡಂಬನೆ ನಡೀತಾ ಇದೆ. ಕಲ್ಯಾದಿ ದೈತ್ಯರಿದ್ದಾರೆ, ಮೋಹನ ಮಾಡಿದರು. ನಮಸ್ತು ರುದ್ರೇಂದ್ರ ಯಮಾನಿಲೇಭ್ಯ, ಓ ಹನುಮಂತ ದೇವರು ರುದ್ರಾದಿಗಳಿಗೆ ನಮಸ್ಕಾರ ಮಾಡಿದರು ಅಂತ ಕಲ್ಯಾದಿಗಳಿಗೆ ಮೋಹನ ಮಾಡಿದರು. ದೇವತೆಗಳು ನೋಡ್ತಾ ಇದ್ದಾರೆ, ಋಷಿಗಳು ನೋಡ್ತಾ ಇದ್ದಾರೆ, ಶಿಕ್ಷಣವನ್ನು ಮಾಡಿದರು. ಹರಿವಾಯು ದೇವತಾ ಗುರುಗಳಿಗೆ ನಮನ ಮಾಡಿ ಮುಂದೆ ಹೋಗಬೇಕನ್ನುವ ಏನು ಸಿದ್ಧಾಂತವಿದೆಯಲ್ಲ, ಅದನ್ನು ಹನುಮಂತ ದೇವರು ತೋರಿಸಿಕೊಡ್ತಾ ಇದ್ದಾರೆ. ದೇವತೆಗಳಿಗೆ ನಮಸ್ಕಾರವನ್ನು ಮಾಡಬೇಕು. ಮಹೇಂದ್ರಾಯ ಸೂರ್ಯಾಯ ಪವನಾಯ ಸ್ವಯಂಭುವೆ ರುದ್ರೇಂದ್ರ ಯಮಾನಿಲೇಭ್ಯ ಚಂದ್ರಾರ್ಕ ಮರುದ್ಗಣೇಭ್ಯ, ಅದನ್ನೇ ತೋರಿಸಿಕೊಡ್ತಾ ಇದ್ದಾರೆ ನಮ್ಮ ಭಾವಿಸಮೀರ ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರು. ಪರಮಾತ್ಮನ ವಿಡಂಬನೆಗೆ ಅನುಸಾರವಾಗಿ ಹನುಮಂತ ದೇವರು ಮಾಡಿದಂತಹ ವಿಡಂಬನೆ, ಆ ಸ್ತೋತ್ರ, ಅದು ಕೃತಿಯಲ್ಲಿ ದೇವತೆಗಳ ಸ್ತೋತ್ರ ಇರಬಹುದಾದರೆ ಪರಮಾತ್ಮನ ವಿಡಂಬನೆಯ ಅದು ಅನುಸಾರವಾಗಿ, ಪರಮಾತ್ಮನ ಆದೇಶಕ್ಕೆ ಅನುಸಾರವಾಗಿ, ಜ್ಞಾನಾದಿ ಗೂಹನ ಮುತಾಧ್ಯಯನಾದಿರತ್ರ ಅನ್ನುವಂತಹ ಮಾತಿಗೆ ಅನುಸಾರವಾಗಿ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಸರಸ್ವತ್ಯೈಚ ಶಚ್ಯೈಚ ಸತ್ಯೈತ ಸತ್ಯೈಚ ಅಂತ ದೇವತೆಗಳಿಗೆ ನಮಸ್ಕಾರ ಮಾಡಿದ್ದು ಯಾಕೆ ತಪ್ಪಾಗ್ತದೆ? ಸರ್ವಥಾ ತಪ್ಪಲ್ಲ. ರುಜುಪುಂಗವರಾದ ಹನುಮಂತ ದೇವರು ಕೃತಿಯಲ್ಲಿ ನಮಸ್ಕಾರ ಮಾಡಿದ್ದಾರೆ ರುದ್ರಾದಿಗಳಿಗೆ. ಆ ಹನುಮಂತ ದೇವರ ಪದವಿಗೆ ಬರ್ತಕ್ಕಂತಹ ವಾದಿರಾಜತೀರ್ಥ ಗುರು ಸಾರ್ವಭೌಮರು ತಮ್ಮ ಕೃತಿಯಲ್ಲಿ ದೇವತೆಗಳಿಗೆ ನಮಸ್ಕಾರ ಮಾಡಿದ್ದಾರೆ. ರುಜುದೇವತೆಗಳು ಗ್ರಂಥಗಳಲ್ಲಿ ದೇವತೆಗಳಿಗೆ ನಮಸ್ಕಾರವನ್ನು ಮಾಡಬಾರದು ಅನ್ನೋದು ನೀವು ರುಜುತ್ವ ವಿರೋಧಿಗಳು ರುಜುಗಳಿಗೆ ಹಾಕಿದಂತಹ ನಿಯಮ. ಆ ನಿಯಮವನ್ನು ಲಂಕೆಯನ್ನು ಸುಡುವುದಕ್ಕಿಂತ ಮುಂಚೆಯೇ ಹನುಮಂತ ದೇವರು ಸುಟ್ಟು ಹಾಕಿದ್ದಾರೆ.
ಮತ್ತೆ ಮದಭಾವಿಯವರೇ, ಸಮುದ್ರೋಲ್ಲಂಘನಕ್ಕಿಂತ ಮುಂಚೆ ಮಾಡಿದ ಸ್ತೋತ್ರ ಅಲ್ಲ ಇದು. ಸಮುದ್ರೋಲ್ಲಂಘನದ ನಂತರದಲ್ಲಿ ಮಾಡಿದ ಸ್ತೋತ್ರ, ಅಶೋಕ ವನಿಕಾದಲ್ಲಿ ಮಾಡಿ ಅದನ್ನು ಪ್ರವೇಶ ಮಾಡಲಿಕ್ಕಿಂತ ಮುಂಚೆ ಮಾಡಿದ ಸ್ತೋತ್ರ. ಸ್ತೋತ್ರ ಎಲ್ಲಿದೆ ಅಂತ ಹೇಳಿ ನಾಗೇಂದ್ರಾಚಾರ್ಯರಿಗೆ ಜ್ಞಾನವಿಲ್ಲ ಅಂತ ಹೇಳಿ ನೀವಂದ್ರಿ. ಸಮಾಜದ ಮುಂದೆ ಹೇಳ್ತಾ ಇದ್ದೇನೆ, ಹೌದು, ನಾನು ಹೇಳಿದ್ದು ತಪ್ಪು, ನಾನು ಹೇಳಿದ್ದು ತಪ್ಪು. ಸಮುದ್ರೋಲ್ಲಂಘನಕ್ಕಿಂತ ಮುಂಚೆ ರಚನೆಯಾದ ಸ್ತೋತ್ರವಲ್ಲ, ಸಮುದ್ರೋಲ್ಲಂಘನದ ನಂತರ ರಚನೆಯಾದ ಸ್ತೋತ್ರ. ನಾನು ಹೇಳಿದ ತಪ್ಪನ್ನು, ಮಾಡಿದ ತಪ್ಪನ್ನು ಸಮಾಜದ ಮುಂದೆ ಒಪ್ಪಿದ್ದೇನೆ. ನೀವು ಮಾಡ್ತಾ ಇರುವ ತಪ್ಪುಗಳನ್ನು ಸಮಾಜದ ಮುಂದೆ ಒಪ್ತೀರಾ? ಒಪ್ಪುವ ಸೌಜನ್ಯ ನಿಮಗಿದೆಯಾ? ಸಮಾಜಕ್ಕೆ ತಿಳಿಸಿ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.